ಗೋವಿಂದ ಗೋವಿಂದ ಗುಬ್ಬಿಯಾಡೋ ಗುಬ್ಬಿಯಾಡೋ ಗೋವಿಂದ ಗೋವಿಂದ ಗುಬ್ಬಿಯಾಡೋ. ವಿಷ್ಣು ಭಜನೆ ಇಲ್ಲದಾಗೆ ವೈಷ್ಣವ ಜನ್ಮ ಉಂಟೆ ಗುಬ್ಬಿಯಾಡು ಗುಬ್ಬಿಯಾಡು. ಮಾರುತಿ ಗುಡಿ ಎದುರಿಗೆ.
ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya Prasad Nelyadi. Welcome back to Navya Devi Prasad YouTube channel. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ನೋಡಿ, ಈ ದಿನ ನನ್ನ ಸ್ಪೆಷಲ್ ಒಂದು ವ್ಲಾಗ್. ನಾವು ಡೈಲಿ ಸಂಜೆ ಯಾವ ರೀತಿ ನಾವೊಂದು ಕುಣಿತ ಭಜನೆ ಕಲಿತೀವಿ. ನಮ್ಮದು ಧರ್ಮಶ್ರೀ ಮಹಿಳಾ ಭಜನಾ ಮಂಡಳಿ, ಕೌಕ್ರಾಡಿ, ಹೊಸಮಜಲು, ನೆಲ್ಯಾಡಿ ತಂಡ. ಹಾಗೆ ನಾವು ಬೇರೆ ಬೇರೆ ಕಡೆಗೆ ಕುಣಿತ ಭಜನೆಗೆ ಹೋಗ್ತೇವೆ. ಬನ್ನಿ, ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತೇವೆ ಅಂತೇಳಿ ಈ ವಿಡಿಯೋನ ನೋಡ್ಕೊಂಡು ಬರೋಣ. ಎಲ್ಲರೂ ಕೂಡ ಪ್ರಾಕ್ಟೀಸ್ ಮಾಡಲಿಕ್ಕೆ ಬಂದು ಸೇರ್ತಾ ಇದ್ದೇವೆ.
ತಿಕ್ಕಲಾರೆ ಕೈಯಂಜಲು ಚಿಕ್ಕ ಮಕ್ಕಳು ಅಳುತ್ತಾರೆ, ಹೋಗೋ ದಾಸಯ್ಯ, ಹೋಗೋ ದಾಸಯ್ಯ. ಗೋಪಿ ಕೇಳ್ ನಿನ್ನ ಮಗ ಜಾರ, ಇವ ಚೋರ ಸುಕುಮಾರ. ಗೋಪಿ ಕೇಳ್ ನಿನ್ನ ಮಗ ಜಾರ, ಇವ ಚೋರ ಸುಕುಮಾರ. ಮುದದಿ ಮುಕುಂದ ಸದನಾಕ ಬಂದ, ಗದಿಯ ಮೀಸಲು ಬೆನ್ನೆ ತಿಂದ, ನನ್ನ ಕಂದ ಆನಂದ. ಗೋಪಿಕೆ ನಿನ್ನ ಮಗ ಜಾರ, ಇವ ಚೋರ ಸುಕುಮಾರ. ಗೋಪಿಕೆ ನಿನ್ನ ಮಗ ಜಾರ, ಇವ ಚೋರ ಸುಕುಮಾರ.
ನೀನು ಗಡಿದ ದೀಪರೇ.
ಮಾರನ ಪಿತತ ಮನೆಯೋಳು ಪೊಕ್ಕ, ಹಿರಿಯ ಹೋದರೆ ಆವ ಸಿಕ್ಕ, ನೋಡಿ ನಕ್ಕ ಬಾರಿ ಟಕ್ಕ.
ಗೋಪಿಕೆ ನಿನ್ನ ಮಗ ಜಾರ, ಇವ ಚೋರ ಸುಕುಮಾರ. ಗೋಪಿಕೆ ನಿನ್ನ ಮಗ ಜಾರ, ಇವ ಚೋರ ಸುಕುಮಾರ. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ಪವನಪುತ್ರ ಹನುಮಾನ್ ಕಿ ಜೈ.
ನೋಡಿ, ಸಂಜೆ ಟೈಮಲ್ಲಿ ಈ ಥರ ಎಲ್ಲ ನಾವು ಪ್ರಾಕ್ಟೀಸ್ ಮಾಡಿ ಈ ಥರ ಎಲ್ಲ ಬೇರೆ ಬೇರೆ ಕಡೆ ಕುಣಿತ ಭಜನೆ ಆಗಿರ್ಬೋದು, ಇಲ್ಲ ಕುಳಿತು ಭಜನೆ ಆಗಿರ್ಬೋದು ಮಾಡಿ ಬರ್ತೇವೆ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.